ನಮಸ್ಕಾರ ನಮ್ಮ ದೊಡ್ಡ ಮಂದಿಗೆ. ಒಂದು ಬ್ರೇಕಿಂಗ್ ನ್ಯೂಸ್ ಇಂದು RCB ವತಿಯಿಂದ ಒಂದು ಬಿಗ್ ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಅದೇನಪ್ಪಾ ಅಂದ್ರೆ, ಮತ್ತೆ Virat kohli ಅವರು RCB ತಂಡದ ಕ್ಯಾಪ್ಟನ್ ಆಗುವ ಒಂದು RCB ತಂಡದ ಮ್ಯಾನೇಜ್ಮೆಂಟ್ ಒಂದು ನ್ಯೂಸ್ ಅನ್ನ ಬಿಟ್ಟಿದೆ. ಅದು ಆಗ್ಲಿ ಅಂತ ನಮಗೂ ಆಸೆ ಇದೆ. ಕೊಹ್ಲಿ ಅವರು ಮತ್ತೆ ಕ್ಯಾಪ್ಟನ್ ಆದ್ರೆ RCB ಒಂದು ಕಪ್ ಹಿಡಿಯೋದೊಂದು ಖಚಿತ ಅಂತ ಹೇಳ್ಬೇಕು. ಈಗ ಏನಪ್ಪಾ ಅಂದ್ರೆ, ಕೊಹ್ಲಿ ಅವರು ಎಲ್ಲ T20ಯಲ್ಲಿ ರಿಟೈರ್ಮೆಂಟ್ ತಗೊಂಡಾಯ್ತು. ಈಗ ಅವ್ರಿಗೆ ಸ್ಟ್ರೆಸ್ ಅಂದ್ರೆ ಪ್ರೆಷರ್ ಈಗ ಕಡಿಮೆ ಇದೆ. ಈ ಡೀಟೇಲ್ಸ್ನ ಬಗ್ಗೆ ಹೇಳ್ತೀನಿ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನೇ Mahesh cric info channel ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. Okay, thank you. Kohli ಅವರು RCB ತಂಡಕ್ಕೆ ಮತ್ತೆ ಮರಳಿ ಕ್ಯಾಪ್ಟನ್ ಆಗ್ತಾರೆ ಅಂತ ಮ್ಯಾನೇಜ್ಮೆಂಟಿಂದ ಒಂದು ಮೆಸೇಜ್ ಲೀಕ್ ಆಗಿದೆ. ಅದರ ಪ್ರಕಾರ ಮುಂದುವರುವಂಥ IPL 2025ರಲ್ಲಿ ಕೊಹ್ಲಿ ಅವರು ಮತ್ತೆ RCB ತಂಡದ ಕ್ಯಾಪ್ಟನ್ ಆಗುವುದು ಒಂದು ಬಹುತೇಕ ಖಚಿತ. ಅದು RCB ಒಂದು ಮ್ಯಾನೇಜ್ಮೆಂಟ್ ವತಿಯಿಂದ ಒಂದು ಅನೌನ್ಸ್ ಆಗೋದು ಒಂದೇ ಬಾಕಿ ಇದೆ. ಅವರು ಈಗ ಸ್ಟ್ರೆಸ್ ಇಂದ ಒಂದು ರಿಲೀಸ್ ಆಗಿದ್ದಾರೆ ಅಂತ ಹೇಳ್ಬೇಕು. T20 world cup ಗೆದ್ದ ನಂತರ ಅವರು ಒಂದು T20 ಇಂಟರ್ನ್ಯಾಷನಲ್ಗೆ ವಿದಾಯ ಹೇಳಿದ್ದಾರೆ. ಅದರ ಮೂಲಕ ಅವರು ಪ್ರೆಷರ್ನ ಕಡಿಮೆ ಮಾಡ್ಕೊಂಡು ಇವಾಗ RCB ತಂಡಕ್ಕೆ ಮತ್ತು ಹೆಚ್ಚಿನ ಒತ್ತಡ ನೀಡಿ ಮತ್ತೆ ಕ್ಯಾಪ್ಟನ್ಸಿಯನ್ನು ವಹಿಸಿಕೊಳ್ಳುವುದು ಒಂದು ಉತ್ತಮ ಅಂತ ಹೇಳ್ಬೇಕು. ನೋಡೋಣ, ಕೊಹ್ಲಿ ಅವರು ಕ್ಯಾಪ್ಟನ್ಸಿ ತಗೊಳ್ತಾರೋ ಇಲ್ವೋ ಅಂತ, ಓನ್ಲಿ ಪ್ಲೇಯರ್ ಆಗಿ ಆಡ್ತಾರೆ, ನೋಡೋಣ. ಓಕೆ, ಅವರಿಗಾಗಿ ಒಂದು IPL ಈ ಮುಂಬರುವಂಥ ಸೀಸನ್ ಅಲ್ಲಿ IPL ಅನ್ನ ಗೆದ್ದು ಅವರಿಗೆ ಒಂದು ಉಡುಗೊರೆಯನ್ನು ನೀಡಬೇಕಂತ ಎಲ್ಲ RCB ಅಭಿಮಾನಿಗಳ ಆಶಯ ಮತ್ತು RCB ಫ್ಯಾನ್ಸ್ಗಳ ಆಶಯ, RCB ತಂಡದ ಆಶಯವನ್ನು ಕೂಡ. ಅವ್ರು ಕ್ಯಾಪ್ಟನ್ ಆದ್ರೆ ಮತ್ತೆ ಒಂದು ಅದ್ಭುತವಾದಂಥ ಕ್ಯಾಪ್ಟನ್ಸಿ ಅವರಲ್ಲಿ ಮೂಡಿ ಬರ್ತದೆ ಅಂತ ಹೇಳ್ಬೇಕು. ಇವಾಗ ತಾನೇ ಅವರಿಗೆ ಸ್ಟ್ರೆಸ್ ಇರೋದಿಲ್ಲ, ಪ್ರೆಷರ್ ಕಡಿಮೆ ಇದೆ. ಓಕೆ, ಇವತ್ತು ಭಾರತ ತಂಡ ಒಂದು ವಿಜಯದ ಒಂದು ರೋಡ್ ಶೋ ನಡೆಯಲಿದೆ. ಅದು 5 ಗಂಟೆಗೆ ವಾಂಖೆಡೆ ಸ್ಟೇಡಿಯಂನಲ್ಲಿ. ಈಗಾಗಲೇ India ತಂಡ ಒಂದು ದೆಹಲಿಗೆ ತಲುಪಿ ನರೇಂದ್ರ ಮೋದಿ ಅವರನ್ನ ಮೀಟ್ ಆಗಿದೆ. ಶುಭಾಶಯವನ್ನು ತಿಳಿಸಿದಂಥ ಮೋದಿ ಅವರು ಭಾರತ ತಂಡಕ್ಕೆ ಹಾರೈಸಿದ್ದಾರೆ. ಮತ್ತೆ ಸಂಜೆ ಅವತ್ತು ವಾಂಖೆಡೆ ಸ್ಟೇಡಿಯಂನಲ್ಲಿ ಒಂದು ವಿಜಯದ ಒಂದು ಸೆಲೆಬ್ರೇಷನ್ ನಡೆಯಲಿದೆ. ಅದು ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ಲೈವ್ ಆಗಿ ನೇರ ಪ್ರಸಾರವಾಗಿ ನಿಮಗೆ ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ನೋಡಬಹುದು. ಓಕೆ, ನನ್ನ ಚಾನಲ್ ನೇಮ್ Mahesh cric info, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಈ ಮೂಲಕ ನನ್ನ ವಿಡಿಯೋದ ಬಗ್ಗೆ ನಿಮಗೆ ಏನಾದರೂ ಅನಿಸಿಕೆಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಬಹುದು. ಓಕೆ, thank you. ನನ್ನ ವಿಡಿಯೋ ಕೊನೆಯವರೆಗೂ ನೋಡೋದಕ್ಕೆ ಧನ್ಯವಾದಗಳು.